यं कामहेतं तामुग्रं क्रोणामेतं ब्रह्माणं तमजं तं स्वमेधाम् अहं रुद्राय धनुरातानो मे ब्रह्मद्विश्वा पुष्पभुक्तीं भवनाय ॐ वनस्पतिर्मुहूर्तो अस्तु। माधरिष्वामथायते पयःपितुपारमानीयते पर्यापृक्षदो वीरुधोदं सूरोहते सत्यनानन्दमस्कन्दमे घोर एतदा चत्वारि यात्रया चबाधाग्रो एके सप्तहस्तासो अस्य त्रिधा भक्ताव्रतभोरोरवेदमहादेवते
ದೇವಾಲಯ ನಿರ್ಮಾಣಾಂಗಭೂತಂ ಲೋಕಕಲ್ಯಾಣಾರ್ಥಂ ಸಮಸ್ತ ಗ್ರಾಮ ಸಂರಕ್ಷಣಾರ್ಥಂ ಪೂರ್ಣಾಹುತೋ ವಿನಿಯೋಗಃ. ಓಂ ಯಾ ಫಲನೀಯಾ
ಫಲಾಮುಷ್ಪಾಯ ಪುಷ್ಪನೇಃ ಬೃಹಸ್ಪತಿಪ್ರದೋತಾತ್ಮಾನೋಃ ಮುಂಜಂತಮನ್ನಃ ಸತ್ಯಾಃ ಪೂರ್ಣಾಚಿತ್ರದೇವತಾಭ್ಯ ಇದಂ ನಮಃ.
संवत्सरमेवावरुन्धे मासे भवते ऊर्ध्वैर्याः ऊर्ध्वमेवावरुन्धे चित्रा नक्षत्रं भवते चित्रं वा एतत्कर्म तदर्थमेव समृद्ध्यते। एकदेव यजमानायुस्तेजो दधाते नर्यप्रजान्ये गोपाय अमृतत्वाय देवते जाताञ्जलिष्टमानाञ्च अमृते दत्ते प्रतिष्ठिताम् उत्तरमङ्गलमहानीराजदेवं ಸಮರ್ಪಯಾಮಿ. ಓಂ ಜಯ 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 ದುರ್ಗೆ ಪದಯೇ ಹರ ಹರ ಮಹಾದೇವ.
ಆಶ್ವೀಜ ಮಾಸ ಅಂದ್ರೆ ಆಶ್ವೀಜ ಮಾಸ ಇದು ದೇವಿಯ ಮಾಸ. ನಮ್ಮಲ್ಲಿ 12 ತಿಂಗಳುಗಳು ಬರ್ತವೆ, ಒಂದೊಂದು ತಿಂಗಳು ಒಂದೊಂದು ದೇವರಿಗೆ. ಹಿಂದಿನ ಮಾಸ ಭಾದ್ರಪದ ಗಣಪತಿ ಮಾಸ, ಶ್ರಾವಣ ಮಾಸ ಶಿವನ ಮಾಸ, ಈ ಆಶ್ವೀಜ ಮಾಸ ಆದಿಶಕ್ತಿ ದುರ್ಗಾ ಪರಮೇಶ್ವರಿಯ ಮಾಸ. ಹಾಗಾಗಿ ನವರಾತ್ರಿ ಎಲ್ಲ ಇದೇ ಸಂದರ್ಭದಲ್ಲಿ ಬರುವಂತದ್ದು. ಹಾಗಾಗಿ ಆಶ್ವೀಜ ಮಾಸದಲ್ಲಿ ಅಶ್ವಿನಿ ನಕ್ಷತ್ರ, ಇವತ್ತು ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ ಕೂಡ ದೇವಿಯ ನಕ್ಷತ್ರನೇ. ಆರಿದ್ರ ನಕ್ಷತ್ರ ಶಿವನ ನಕ್ಷತ್ರ. ಯಾವ್ಯಾವ ದೇವರ ನಕ್ಷತ್ರ ಇರುತ್ತೋ ಆ ನಕ್ಷತ್ರ ದಿನ ನಾವು ಪೂಜೆ ಹೋಮವನ್ನ ದೇವಾಲಯ ನಿರ್ಮಾಣಕ್ಕೆ ಶಿಲಾನ್ಯಾಸವನ್ನ ಮಾಡೋದ್ರಿಂದ ಆ ಕಾರ್ಯ ಪ್ರಭೃತಿಯಲ್ಲಿ ಯಶಸ್ಸನ್ನ ಕಾಣುತ್ತೆ. ಹಾಗಾಗಿ
ಮಾ ಕಶ್ಚಿತ್ ದುಃಖ ಭಾಗ್ ಭವೇತು. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ಅಜ್ಜಮ್ಮ ದೇವಿಯ ನೂತನ ದೇವಸ್ಥಾನದ ಒಂದು ಕಟ್ಟಡದ ನಿರ್ಮಾಣದ ಒಂದು ಅಡಿಗಲ್ಲು ಈ ಒಂದು ಶಂಕುಸ್ಥಾಪನೆಯ ಒಂದು ತಾವೆಲ್ಲರೂ ಕೂಡ ಎಲ್ಲೆಲ್ಲಿ ನಿಂತಿದ್ದೀರಾ, ಎಲ್ಲೆಲ್ಲಿ ಶಾಂತ ರೀತಿಯಾಗಿ ತಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಅಲ್ಲಿ ನಿಂತ್ಕೊಳ್ಳಿ. ಪೂಜ್ಯ ಸ್ವಾಮೀಜಿಯವರು ಈ ಒಂದು ಧಾರ್ಮಿಕ ಸಮಾರಂಭವನ್ನ, ಈ ಒಂದು ಅಡಿಗಲ್ಲು ಸಮಾರಂಭಕ್ಕೆ ತಮ್ಮ ಹಸ್ತಾಮೃತದಿಂದ ಚಾಲನೆಯನ್ನ ಕೊಟ್ಟು ತಮ್ಮೆಲ್ಲರನ್ನ ಉದ್ದೇಶಿಸಿ ಈ ಎಲ್ಲ ಸದ್ಭಕ್ತರಿಗೂ ಆಶೀರ್ವಚನವನ್ನ ದಯಮಾಡಿಸಲಿಕ್ಕೆ ಬಂದಿರತಕ್ಕಂತಹ ಶ್ರೀ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಯವರಿಗೆ ನಾನು ನಮ್ಮ ಊರಿನ ಗ್ರಾಮಸ್ಥರ ವತಿಯಿಂದ ಎಲ್ಲ ಸದ್ಭಕ್ತರ ವತಿಯಿಂದ ಅವರಿಗೆ ಹೃದಯ ತುಂಬಿ ನಾನು ಸ್ವಾಗತವನ್ನ ಕೋರ್ತಾ ಪೂಜ್ಯರಿಗೆ ನಾನು ವಂದಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಪೂಜ್ಯ ಶ್ರೀ ಶ್ರೀ ಮಹೇಶ್ವರ ಸ್ವಾಮೀಜಿಗಳು ನಂದಿಪುರದ ಪರಮ ಪೂಜ್ಯರು, ಬಹಳ ವಿಚಾರವಂತರು, ಸದಾ ಸಮಾಜದ ಚಿಂತಕರು ಪೂಜ್ಯ ಸ್ವಾಮೀಜಿಯವರು ಇವತ್ತು ಈ ಸಮಾಜದ ಮೇಲೆ ಬಹಳ ಕಾಳಜಿಯನ್ನು ವಹಿಸಿಕೊಂಡು ಈ ಒಂದು ಕುಗ್ರಾಮ, ಈ ಒಂದು ಸಣ್ಣ ಗ್ರಾಮದಲ್ಲಿ ಅಜ್ಜಮ್ಮ ದೇವಿಯ ಒಂದು ಅಡಿಗಲ್ಲು ದೇವಸ್ಥಾನದ ಸಮಾರಂಭಕ್ಕೆ ನಾವೆಲ್ಲರೂ ಕೂಡ ಕೇಳ್ಕೊಂಡಾಗ ಬಹಳ ಆತ್ಮ ಸಂತೋಷದಿಂದ ಪೂಜ್ಯ ಸ್ವಾಮೀಜಿಯವರು ಶ್ರೀ ಶ್ರೀ ಹಾಲೇಶ್ವರ ಸ್ವಾಮೀಜಿಗಳು ಹಗರಿಬೊಮ್ಮನಹಳ್ಳಿ ಪರಮ ಪೂಜ್ಯರು ಬಂದಿದ್ದಾರೆ. ಅಂತ ಪೂಜ್ಯರು ಕೂಡ ನಾವೆಲ್ಲರೂ ಸದ್ಭಕ್ತರ ವತಿಯಿಂದ ಗುರುಗೋಪಾಲ ಮಹಾಸ್ವಾಮೀಜಿ ಶಾಂತಿಧಾಮ ಸೇವಾ ಧರ್ಮ ಪ್ರಚಾರವನ್ನ ಮಾಡ್ತಾ ಇವತ್ತು ಗೋರನ ಕೋನಿ ಕೋರಿ ಕೋರವೇ ಕೂಡ आपण गोर कम कार्यक्रम दकाळ गोर आपणे काही बापू आपणे कुमार महाराज बापू आमलो छे साडी पेरलेतानी आज बापू ನೋಡಿ, ಬಯಸದೆ ಬಂದ ಭಾಗ್ಯ ಅನ್ನುವಂತೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ದೂರದಿಂದ ಅವರು ಕೊಪ್ಪಳದಲ್ಲಿ ಸರ್ವಧರ್ಮ ಗುರುಪೀಠದ ಪೂಜ್ಯರು, ಬಸವ ತತ್ವದ ಪ್ರಚಾರಕರು. ನಾವು ಕೇಳಬೇಕು ಅವರ ಪ್ರವಚನವನ್ನ, ಅವರ ಏನು ಆಶೀರ್ವಚನಗಳನ್ನ, ಅವರ ಹಿತನುಡಿಗಳನ್ನ ಕೇಳಬೇಕು. ಬಹಳ ಮೌನವಾಗಿರ್ತಾರೆ ಪೂಜ್ಯರು. ಅಂತ ಪೂಜ್ಯರು ಸಹ ಅದನ್ನ ನಾವು ಅಲ್ಲ, ಆ ತಾಯಿನೇ ಕರೆಸ್ಕೊಂಡಿದ್ದಾರೆ ಅಂತ ಕಾಣುತ್ತೆ ನೋಡಿ, ತಾಯಿ ಇಚ್ಛೆ. ಎಲ್ಲ ಪೂಜ್ಯ ನಮ್ಮ ಏನು ಶ್ರೀ ಶ್ರೀ ಮಹೇಶ್ವರಾನಂದ ಮಹಾಸ್ವಾಮೀಜಿಯವರು ಸರ್ವಧರ್ಮ ಪೀಠದ ಪೂಜ್ಯರು, ಅವರು ಬೆಂಗಳೂರಿನ ಶಾಖಾ ಮಠದಲ್ಲಿ ಇರ್ತಾರೆ. ಅಂತ ಪರಮ ಪೂಜ್ಯರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸದ್ಭಕ್ತ ಮಂಡಳಿ ವತಿಯಿಂದ, ನಮ್ಮ ಗುರುಗೋಪಾಲ ಮಹಾರಾಜರ ಏನು ಶಾಂತಿಧಾಮ ಸೇವಾ ಟ್ರಸ್ಟ್ ವತಿಯಿಂದ ಅವರಿಗೆ ಅಭಿನಂದಿಸ್ತಾ, ಮತ್ತು ಕೂಡ ನಮ್ಮ ಪಕ್ಕದಲ್ಲೇ ಇದ್ದಾರೆ. ನಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಶಿವಪ್ರಕಾಶ್ ಬಾಪುನು, बापू कतो तमन सेनी मालम, आज आपण गोरमा कोरी कोरमा रेदे, आज गीत बोलेर मूलकವಾಗಿ नासेक भजनार ई कला जास्ती छे बापून। बापून तमार काई जानपद शैली माई आपण गोरूर चाल चलन, आपण गोरूर रीति रिवाज क्यों रहणो, आपण गोरूर महत्व क्यों रहणो, आपण गोर क्यों आंगाणो किता सारी मालक आपण श्री श्री शिवप्रकाश बापूनी भी ಕೂಡ आपण से हात जोड़ी राम राम करता करू छूं। ಬಂದಿದ್ದಾರೆ. ಅವರು ಯುವ ಉತ್ಸಾಹಿಗಳು, ಯುವ ಉದ್ಯಮಿಗಳು, ಯಾರ ಕಣ್ಣಿಗೂ ಕೂಡ ಕಾಣಿಸ್ಕೊಂಡಿಲ್ಲ. ಅಂತವರ ಕಡೆಯಿಂದ ಪ್ರಪ್ರಥಮ ಈ ಒಂದು ದೇವಸ್ಥಾನದ ಅಡಿಗಲ್ಲು ಸಮಾರಂಭಕ್ಕೆ 5,00,001 ರೂಪಾಯಿಯನ್ನ ಕೊಡ್ಲಿಕ್ಕೆ ಬಂದಿರತಕ್ಕಂಥ ದಾನಿಗಳು ದಯಮಾಡಿ ಎದ್ದು ಹೋಗ್ಬೇಕು. ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಸೋನು
ಸೋನು ಲಂಬಾಣಿಗೆ.
ಸೋನು ಲಂಬಾಣಿ ಅವರು ಈ ಒಂದು ಅಜ್ಜಮ್ಮನ 5,00,001 ರೂಪಾಯಿ ನಾನು ದೇಣಿಗೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ 50,001 ರೂಪಾಯಿನ ನಮ್ಮ ಸಮಿತಿಯವರಿಗೆ ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ, ಇಡೀ ಆ ಮಂದಿರವನ್ನೇ ನಾನು ಕಟ್ಟಿಸುವ ಸಂಕಲ್ಪ ಸೋನು ಲಂಬಾಣಿ ಅವರಿಗೆ. ದಯಮಾಡಿ ನಮ್ಮ ಹೂವಿನಹಡಗಲಿ ತಾಲೂಕು ಶ್ರೀಯುತ ವಿನಯ್ ಅವರು, ಇದೇ ಊರಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವಿನಯ್ ಅವರು ಇವತ್ತು ನಮ್ಮ ಈ ಒಂದು ಪವಿತ್ರ ಪುಣ್ಯ ಕಾರ್ಯಕ್ರಮದಲ್ಲಿ ಈ ಒಂದು ದೇವಿಯ ಜೀರ್ಣೋದ್ಧಾರಣೆಯನ್ನ ಮಾಡ್ತಾನೆ, ನನಗೂ ಕೂಡ ತಾಯಿಯ ಆಶೀರ್ವಾದ ಇದೆ ಅಂತೇಳಿ ಇಲ್ಲಿ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಬಂದು ಭಾಗವಹಿಸಿದ್ದಾರೆ. ಅಂತವರಿಗೂ ಕೂಡ ದೇವಿಯ ಆಶೀರ್ವಾದ, ಗುರುಗಳ ಊರಿನ ಇಲ್ಲ ನಮ್ಮ ನಾಯಕರಿಗೆ, ನಮ್ಮ ಯಜಮಾನರಿಗೆ. ಬಹುಶಃ ಒಬ್ಬ ಸಣ್ಣ ಮಕ್ಕಳು ಕೂಡ ಮಾಡಲ್ಲ, ಒಬ್ಬ ಯುವಕರು ಕೂಡ ಕೆಲಸ ಮಾಡಲ್ಲ, ಅಷ್ಟು ಚೆನ್ನಾಗಿ ಅವರು ಕೆಲಸ ಮಾಡ್ತಕ್ಕಂತಹ ಯಾರಾದ್ರೂ ಹಿರಿಯರು, ಯಜಮಾನರು, ಊರಿನ ಡಾವ್ ನಾಯಕ ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ನಾಯಕ್ ಬಾಪು. ಅವ್ರು ಬಂದಿಲ್ಲ, ಅವರಿಗೆ ಹುಷಾರಿಲ್ಲ.
ತಾಯಿ ಅಜ್ಜಮ್ಮ ದೇವಿ ಅವ್ರಿಗೆ ಆದಷ್ಟು ಏನು
एक काई भी एक वाती भी केनी, जीव आज हमना एक ಸರಳವಾದ ವ್ಯಕ್ತಿ हमन मळमेलो छ। कन्ना एरे दवन चिरुनानी हमार कोगळी तांडे कन्ना येतोय। हैं केता मारे दिवा तुम।